ಪಾಲನೆ ಮಾಡಿ ಪ್ರತಿ ವರ್ಷವೂ ಸಹ.
ಕಾರ್ಯಕ್ರಮ ಅಧ್ಯಕ್ಷ ಆಗಿ ಆಯ್ಕೆಯಾಗಿದೆ. ಅದು ಅಧಿಕಾರ ಸ್ವೀಕಾರ ಕಾರ್ಯಕ್ರಮ ಆಗಿತ್ತು. ಈ ಕಾರ್ಯಕ್ರಮಕ್ಕೆ ನಮ್ಮ ಎಲ್ಲ ಸ್ನೇಹಿತರು ಮತ್ತು ನಮ್ಮ ಕ್ಲಬ್ನ ಮುಖ್ಯಸ್ಥರು ಮತ್ತು ಕ್ಲಬ್ನ ಮೆಂಬರ್ಸ್ ಎಲ್ಲ ಕೂಡ ಬಂದಿದ್ದರು. ಜೊತೆಗೆ ಮಾಧ್ಯಮ ಮಿತ್ರರು ಕೂಡ ಬಂದಿದ್ದೀರಿ. ನಿಮ್ಮೆಲ್ರಿಗೂ ಕೂಡ ಧನ್ಯವಾದಗಳನ್ನ ಅರ್ಪಿಸ್ತಾ ತುಂಬ ಖುಷಿ ಆಗ್ತಾಯಿದೆ. ಇದಕ್ಕೆಲ್ಲ ನಮ್ಮ ಸ್ನೇಹಿತರು, ನಮ್ಮ ಫ್ಯಾಮಿಲಿ ಮೆಂಬರ್ಸೇ ಆಗಿರ್ಬೋದು, ಮತ್ತು ನಮ್ಮ ಎಲ್ಲ ಕಂಪ್ಲೀಟು ಪದಾಧಿಕಾರಿಗಳು, ನನ್ನ ಕ್ಲಬ್ನ ಪದಾಧಿಕಾರಿಗಳು ಇವ್ರದ್ದು ಸಹಕಾರ ಅವಿರೋಧವಾಗಿ ಆಯ್ಕೆ ಮಾಡಿದ್ದಾರೆ. ಎಲ್ಲೂ ಕೂಡ ಇಷ್ಟು ಚಿಕ್ಕ ವಯಸ್ಸಿಗೆ ಈ ಒಂದು ಅಧಿಕಾರ ಸಿಗೋದಿಲ್ಲ, ನಿಮಗೆ ಗೊತ್ತು. ಆದರೂ ಕೂಡ ನಮ್ಮ ಕಾರ್ಯವೈಖರಿಯನ್ನು ನೋಡಿ ಮೆಚ್ಚಿ ನಮಗೊಂದು ಅಧಿಕಾರವನ್ನು ಕೊಟ್ಟಿದ್ದಾರೆ. ಅಧಿಕಾರವನ್ನು ತುಂಬ ಅಂದರೆ ಮನ್ ಎಷ್ಟು ಎತ್ತರಕ್ಕೆ ನನ್ನ ಕೈಗಿಂತ ಹೆಚ್ಚು ಶಕ್ತಿ ಎಷ್ಟು ಮೀರುತ್ತೆ ಅಷ್ಟು ಶಕ್ತಿಯಿಂದ ತಗೊಂಡು ಹೋಗ್ತೀನಿ ಅಂತ ಭರವಸೆ ನೀಡ್ತೀನಿ. ಅದು ಅದು ನನ್ನ ಸುದಿನ, ಅದು ಪರ್ಸ್ನಲ್ ಲೈಫು. ಅದು ಕೂಡ ವಿವಾಹ ವಾರ್ಷಿಕೋತ್ಸವ ಅನ್ನೋದೇನಿದೆ ಅದು ನಮ್ಮ ಒಂದು ಪರ್ಸ್ನಲ್ ಆ್ಯಕ್ಚುಲಿ. ಅದನ್ನು ನಮ್ಮ ಮಾಜಿ ಅಧ್ಯಕ್ಷರು ಕ್ಷೇತ್ರಪಾಲ್ ಅವರು ಇದರಲ್ಲಿ ಬಂದು ಸರ್ಪ್ರೈಸಾಗಿ ಮಾಡಿ ಎಲ್ಲ ಮಾಡಿದ್ದಕ್ಕೆ ಅದು ಅವ್ರಿಗೊಂದು ಆಭಾರಿಯಾಗಿರ್ತೇನೆ. ಜೊತೆಗೆ ನಮ್ಮ ಸಂಸಾರನೂ ಕೂಡ ಈ ಒಂದು ಕ್ಲಬ್ಬಲ್ಲಿ ಎಲ್ಲನೂ ತೊಡಗಿಸ್ಕೊಳ್ಳೋಕ್ಕೆ, ಭಾಗಿಯಾಗೋದಕ್ಕೆ ಇದೊಂದು ಸಹಕಾರದ ಒಂದು ವೇದಿಕೆ ಆಯಿತು ಅಂತ ಅನ್ನಿಸ್ತಾ ಇತ್ತು ನನಗೆ.
ನಮ್ಮ ಅಲಯನ್ಸ್ ಸಂಸ್ಥೆಯಲ್ಲಿ ಪ್ರತಿ ವರ್ಷ ಒಬ್ಬೊಬ್ಬರು ಅಧ್ಯಕ್ಷರು, ಒಬ್ಬರು ಕಾರ್ಯದರ್ಶಿ, ಒಬ್ಬ ಖಜಾಂಚಿಯಾಗಿ ಪದಾಧಿಕಾರಿಗಳ ಮರುನಾಮಕರಣ ಆಗುತ್ತೆ. ಈ ಇದುವರೆಗೆ ನಾನು ಅಧ್ಯಕ್ಷನಾಗಿದ್ದೆ. ಈಗ ನಮ್ಮ ಶ್ರೀಯುತ ನಟರಾಜ್ರವರು ಈ ಸಾಲಿನ ಅಧ್ಯಕ್ಷರಾಗಿ ಆಯ್ಕೆ ಆಗಿದ್ದಾರೆ. ಅದರ ಅವ ಆರೋಹಣ ಕಾರ್ಯಕ್ರಮ ಅಂದರೆ ಪದೋನ್ನತಿ ಕಾರ್ಯಕ್ರಮ, ಪದಗ್ರಹಣ ಆರೋಹಣ ಕಾರ್ಯಕ್ರಮವನ್ನು ಮಾಡ್ಕೊಂಡಿದ್ದೀವಿ ಈ ಥರ. ನಮ್ಮ ಸಂಘದ ಉದ್ದೇಶ, ಮೂಲ ಉದ್ದೇಶ ಸೇವಾ ಕಾರ್ಯಗಳು. ಸಮಾಜದಲ್ಲಿರ್ತಕ್ಕಂಥ ಕಡುಬಡವರಿಗೆ, ಕೀಳ ಕೆಳಹಂತದಲ್ಲಿರ್ತಕ್ಕಂಥ ಜನರಿಗೆ, ವೃದ್ಧಾಶ್ರಮಗಳಿಗೆ, ಸರ್ಕಾರಿ ಶಾಲೆಗಳಿಗೆ ನಾವು ಸೇವಾ ಕಾರ್ಯಗಳನ್ನು ಮಾಡಬೇಕು, ಮಾಡ್ಕೊಂಡು ಬರ್ತಾ ಇದ್ದೀವಿ. ಈಗಾಗಲೇ ಸೊ ಹಲವಾರು ವೃದ್ಧಾಶ್ರಮಗಳಿಗೆ ಊಟದ ವ್ಯವಸ್ಥೆ, ಬಟ್ಟೆ ವ್ಯವಸ್ಥೆ ಮತ್ತು ಪಡಿತರ ವ್ಯವಸ್ಥೆ, ಅಂದರೆ ಅಕ್ಕಿ ಬೇಳೆ ಕೊಡೋದು. ಈಗ ಮೈಸೂರು ಕಾರ್ಪೊರೇಷನಿಂದ ವಿದ್ಯಾವರ್ಧಕ ಕಾಲೇಜ್ ಎದುರುಗಡೆ ನಿರಾಶ್ರಿತರ ಆಶ್ರಮ, ಅಂದರೆ ಹನ್ನೆರಡು ಗಂಟೆ ರಾತ್ರಿಯಲ್ಲಿ ಯಾರು ರಸ್ತೆಯಲ್ಲಿ ಮಲಿ ಬದಿಯಲ್ಲಿ ಮಲಗಿರ್ತಾರೆ ಅಂಥವ್ರನ್ನ ಅವರು ವ್ಯಾನ್ ತಗೊಂಡೋಗಿ ಅವರ ಮನವೊಲಿಸಿ, ಬೈದು ಗೀದು ಅಲ್ಲ, ಎದುರಿಸುವಲ್ಲ, ಅವರ ಮನವೊಲಿಸಿ ಅವರು ಕರ್ಕೊಂಬಂದು ಆ ನಿರಾಶ್ರಿತ ಆಶ್ರಮದಲ್ಲಿ ಇಟ್ಟು ಊಟ ತಿಂಡಿ ವ್ಯವಸ್ಥೆ ಮಾಡ್ತಾ ಇದ್ದಾರೆ. ಕೆಲವು ಸಾರಿ ಅವರು ಅಲ್ಲಿ ದುಡಿಯೋದಕ್ಕೂ ಹೋಗ್ತಾರೆ, ಕೆಲವು ಸಾರಿ ದುಡಿಯೋದಿಲ್ಲ. ಈ ಅಮಾವಾಸ್ಯೆ, ಹುಣ್ಣಿಮೆ, ಹಬ್ಬ ದಿನಗಳಲ್ಲಿ ಅವ್ರ ಕೆಲಸ ಇರೋದಿಲ್ಲ. ಅಂಥದ್ರಲ್ಲಿ ಅವರಿಗೆ ಊಟದ ಸಮಸ್ಯೆ ಆಗುತ್ತೆ. ಅಂಥ ದಿನಗಳಲ್ಲಿ ನಾವು ನಮಗೆ ಫೋನ್ ಮಾಡ್ತಾರೆ, ನಾವು ಅವರಿಗೆ ಪಡಿತರ ಕೊಟ್ಟು ಊಟದ ವ್ಯವಸ್ಥೆಯನ್ನು ಮಾಡ್ತಾ ಇದ್ದೀವಿ. ಇವತ್ತು ನಟರಾಜರವರ ವಿವಾಹ ವಾರ್ಷಿಕೋತ್ಸವದ ಪ್ರಯುಕ್ತ ನೆಲೆ ಫೌಂಡೇಶನ್, ದಾಸನಪುರದಲ್ಲಿರ್ತಕ್ಕಂಥ ನೆಲೆ ಫೌಂಡೇಶನ್ ಅವ್ರಿಗೆ ಹೋಗಿ ಅವರಿಗೆ ಊಟದ ವ್ಯವಸ್ಥೆ, ಮಧ್ಯಾಹ್ನದ ಊಟ, ಸಿಹಿ ತಿಂಡಿ ವ್ಯವಸ್ಥೆ ಮಾಡಿ ಅವರಿಗೆ ಉಪವ ವಸ್ತ್ರ ವಸ್ತ್ರಗಳನ್ನು ನೀಡಿದ್ದೀವಿ ಇವತ್ತು. ಹಾಗೆ ಅವ್ರಿಗೆ ಅವಶ್ಯಕ ತುಂಬ ಬೆಡ್ ಹಿಡನ್ ಆಗಿದ್ದಾರೆ, ತುಂಬ ವಯಸ್ಸಾಗಿದೆ, ಎಂಬತ್ತು ವರ್ಷದ ಮೇಲ್ಪಟ್ಟು ಅಂಥವ್ರಿಗೆಲ್ಲ ಡೈಪರ್ನ ಅವಶ್ಯಕತೆ ತುಂಬ ಇದೆ. ಚೇಂಜ್ ಮಾಡಿ ಅವ್ರು ಹೋಗ್ಲಿಕ್ಕಾಗಲ್ಲ ಅಂಥವ್ರಿಗೆಲ್ಲರಿಗೂ ಒಂದೊಂದು ಬಾಕ್ಸು ಡೈಪರು, ವಸ್ತ್ರದ ವ್ಯವಸ್ಥೆ, ಊಟದ ವ್ಯವಸ್ಥೆ ಎಲ್ಲ ಮಾಡಿ ಇವತ್ತು ಬಂದಿದ್ದೀವಿ. ಹೀಗೆ ಹಲವಾರು ಶಾಲಾ ಶಾಲೆಗಳನ್ನ ನಾವು ದತ್ತು ತಗೊಂಡು ಮಕ್ಕಳಿಗೆ ಏನು ನೀಡಿದೆ, ಸರ್ಕಾರಿ ಶಾಲೆಗಳನ್ನು, ಇನ್ನು ಬೇರೆ ಯಾವುದೇ ಶಾಲೆ ಇಲ್ಲ, ಸರ್ಕಾರಿ ಶಾಲೆಗಳನ್ನ ತಗೊಂಡು ಅವ್ರಿಗೆ ಏನು ನೀಡಿದೆ ಅದನ್ನು ನಾವು ಒದಗಿಸ್ತಾ ಇದ್ದೀವಿ. ನನ್ನ ಹೆಸರು ಕ್ಷೇತ್ರಪಾಲ ಅಂತ, ಮಾಜಿ ಅಧ್ಯಕ್ಷ ಹಾಗೂ ಹಾಲಿ ಕಾರ್ಯದರ್ಶಿ.